ಪರಶುರಾಮಣ್ಣ ಬಿಟ್ಟು ಆಲ್ಟರ್ನೇಟ್ ಯೋಚನೆ ಮಾಡಬೇಕು. ಹಾಂ ಹಾಂ
ದಸರಾ ಸಮಿತಿಯ ಮೂರನೇ ವಾರ.
ಹಾಂ ಸರಿ, ಮುಂದಿನ ವಾರ ಜೋಡಿಸ್ಕೊಂತೀರ. ಅಲ್ಲಿ ಅಕ್ಕ ಬೇರೆ ನಿಂತಿದ್ದಾರೆ.
ತುಮಕೂರು ಚಂದ್ರು.
ಅಕ್ಕ ಹೆಸರು ಜೋರಾಗಿ ಹೇಳಿ. ಫೋನ್ ನಂಬರ್ ಎಲ್ಲರೂ ಆ ಡೈರಿನಲ್ಲಿ ಬರೆದೋಗಿ. ಒಂದೇ ಮಾತರಂ ಸ್ಪರ್ಧೆ ಅಲ್ಲ, ಆದರೆ ಗುಂಪು ಸಾಮೂಹಿಕ ಗೀತೆ ಅದು. ಕಳೆದ ವರ್ಷದಲ್ಲಿ ಕಲ್ಪನಕ್ಕ ಅಲ್ಲ, ರೇಖಕ್ಕನ. ಹಾಂ, ಈ ಸಾರಿ ಯಾರು ಒಂದೇ ಮಾತರಂ ಅಭ್ಯಾಸ ಮಾಡಿಸ್ತೀನಿ, ನಾನು ಒಟ್ಟಿಗೆ ಟೀಮ್ ತಗೊಂಡು ಅಭ್ಯಾಸ ಮಾಡ್ತೀನಿ ಅನ್ನೋಂಥವ್ರು ಯಾರು? ಕಳೆದ ವರ್ಷ ಸುಮಾರು ಎಪ್ಪತ್ತೆಂಬತ್ತು ಜನ ಸಾಮೂಹಿಕ ಗೀತೆ, ಅಂದರೆ ಕಡೇ ದಿನ ಗೀತೆ ಇರುತ್ತದು. ನಾನು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅಭ್ಯಾಸ ಮಾಡಿಸ್ತೇನೆ. ಅಭ್ಯಾಸ ಮಾಡ್ಲಿಕ್ಕೆ ನೀವಲ್ಲ, ಅದಕ್ಕೆ ಬೇರೆಯವ್ರು ಬರ್ತಾರೆ. ನೀವು ಜನ ಸೇರ್ಸೋದಷ್ಟೇ ನಿಮ್ಮ ಕೆಲಸ. ಯಾರಿಲ್ಲ? ಹಾಂ, ಇದ್ದಾರೆ, ನೋಡ್ತೀನಿ. ಹೆಸರು ಕೊಟ್ಟಿದ್ದಾರೆ, ಅವ್ರು ಬಂದಿಲ್ಲ, ಹಾಗಾಗಿ ಹೇಳ್ತಿಲ್ಲ. ಪೂರ್ಣ ಕುಂಭ ಸ್ವಾಗತ. ಪೂರ್ಣ ಕುಂಭದ್ದು ಯಾರು ಜವಾಬ್ದಾರಿ ತಗೊಂಡಿದ್ದು? ಉಮಕ್ಕ ಇವತ್ತಿಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ. ಹಾಂ, ಉಮಕ್ಕನ ಒಟ್ಟಿಗೆ ಬೇರೆ ಇಲ್ಲಿ ನಾನು ಪೂರ್ಣ ಕುಂಭ ಸ್ವಾಗತ ನೋಡ್ತೀನಿ ಸರಿ ಅನ್ನೋಂಥವ್ರು ಯಾರಾದರೂ ಇದ್ದೀರಾ?
ದಸರಾ ಯೋಜನೆ ದಸರಾ ಯೋಜನೆ
ಹಾಂ, ಸರಿ, ಆಗ್ಬೋದು. ಅಲ್ಲಿ ಬರ್ತಾರೆ, ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ. ಸಾಕ್ಷ್ಯಚಿತ್ರ ಪ್ರದರ್ಶನ ಕಾವ್ಯ, ನಿಮ್ಮ ತಂಡ ರೆಡಿ ಆಗುತ್ತೆ, ಯೋಜನೆ ನಡೀತಾ ಇದೆ, ಆಗ್ಬೋದು. ಹಾಂ, ಇದನ್ನು ಬಿಟ್ಟು ಜನಪದ ನೃತ್ಯ ಸ್ಪರ್ಧೆ ಕಳೆದ ವರ್ಷ ಕಳೆದ ವರ್ಷ ನಡೆದಿರಲಿಲ್ಲ. ಕಳೆದ ವರ್ಷ ಒಂದೇ ದಿನ ಎಲ್ಲವೂ ಸ್ಪರ್ಧೆಗಳಿತ್ತು. ಈ ಸಾರಿ ದಸರಾ ಐದು ದಿನ ದಸರಾ ಕಾರ್ಯಕ್ರಮ ಇರುತ್ತೆ.
ಐದು ದಿನ ಇರುತ್ತೆ.
ಸೊ ಮೊದಲೆರಡು ದಿನ ನಾಟಕ ಸ್ಪರ್ಧೆ, ಅದು ಸರ್ಕಾರಿ ಜೂನಿಯರ್ ಕಾಲೇಜ್.